ಗೇಟೆಡ್ ಕಮ್ಯುನಿಟಿಯಲ್ಲಿ ಕಟ್ಟಿಕೊಂಡ ಹೊಸ ಮನೆಯಲ್ಲಿ ಮಾಡರ್ನ್ ಡ್ರೆಸ್ ನಲ್ಲಿರುವ Anamika ಅಡಿಗೆ ಮಾಡ್ತಾ ಇರುವಾಗ ಬ್ಯಾಟು ಬಾಲ್ ಹಿಡಿದುಕೊಂಡು ಮಕ್ಕಳು ಹರೀಶ್ ಭವ್ಯರು ಬರುತ್ತಾರೆ. ಸಿಂಕ್ ಹತ್ರ ವೃಥಾವಾಗಿ ಹರಿದು ಹೋಗುತ್ತಿರುವ ವಾಟರ್ನ ನೋಡಿ ಹರೀಶ್ ಟ್ಯಾಪ್ ಅನ್ನ ನಿಲ್ಲಿಸುತ್ತಾನೆ. ಮಮ್ಮಿ, ಸಿಂಕ್ ಹತ್ರ ಕೆಲಸವಾದ ಮೇಲೆ ಟ್ಯಾಪ್ ಅನ್ನ ಸರಿಯಾಗಿ ನಿಲ್ಲಿಸ್ಬೋದಲ್ಲ ಮಮ್ಮಿ? ಈಗ ಏನಾಯ್ತು ಹರಿ? ಎಷ್ಟು ವಾಟರ್ ವೇಸ್ಟ್ ಆಯ್ತು? ಮೊದಲೇ ಇದು ಸಮ್ಮರ್, ಹೊರಗಡೆ ಸನ್ ಬಹಳ ಹೀಟ್ ಆಗಿದ್ದಾನೆ. water problem ಬಂದ್ರೆ what are you doing mom? ಏನ್ ಹರಿ, ನಾವು ಇರೋದು ಗೇಟೆಡ್ ಕಮ್ಯುನಿಟಿಯಲ್ಲಿ, ಇಲ್ಲಿ ಎಂತಹ ಪವರ್ ಪ್ರಾಬ್ಲಮ್ ಇರಲ್ಲ, ನೀರಿನ ಸಮಸ್ಯೆ ಬರಲ್ಲ. ಹೋಗ್ಲಿ, ನೀನ್ ಅಷ್ಟೊಂದು ಓವರ್ ರಿಯಾಕ್ಟ್ ಆಗುವ ಅಗತ್ಯವಿಲ್ಲ. ಮಮ್ಮಿ, ಬ್ರೋ ಹೇಳಿದ್ರಲ್ಲಿ ನೋ ಮಿಸ್ಟೇಕ್ ಅಲ್ವಾ? ವಾಟರ್ ವೇಸ್ಟ್ ಮಾಡದೆ ಸೇವ್ ಮಾಡ್ಬೇಕು ಅಂತ ನಮ್ಮ ಸ್ಕೂಲಲ್ಲಿ ಮಿಸ್ ಕೂಡ ಹೇಳಿದ್ರು. You know that? ಈಗ ನೀವಿಬ್ರು ಸೇರಿ don't waste water ಅಂತ ನನಗೆ ಕ್ಲಾಸ್ ತಗೋತೀರಾ ಏನೋ? ಹೋಗಿ ಕಿಚನ್ ಇಂದ ಹೊರಟೋಗಿ, ಇದು ನನ್ನ ಸಾಮ್ರಾಜ್ಯ. ಸೊ what ma'am, ನಮ್ಗೆ ಇದ್ರೊಳಗೆ ಎಂಟ್ರಿ ಇದೆ ಮಾಮ್. ಮೊದಲು ನೀವು ಇಲ್ಲಿಂದ ಹೋಗಿ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ಹೋಗಿ. ನಾನು ಬಿಸಿ ಬಿಸಿಯಾಗಿ ನಿಮ್ಗಿಷ್ಟವಾದ ಟಿಫಿನ್ಸ್ ರೆಡಿ ಮಾಡಿ ತಗೊಂಡ್ಬರ್ತೀನಿ. ಅಲ್ಲಿ ಕೂಡ ತುಂಟತನ ಮಾಡದೆ ಕೂತ್ಕೊಳ್ಳಿ, ಹೋಗಿ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಬ್ಯಾಟು ಬಾಲ್ ಅನ್ನ ಹಿಡಿದುಕೊಂಡು ಕಿಚನ್ ಒಳಗಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಅಲ್ಲಿರುವ ಕುರ್ಚಿಯಲ್ಲಿ ಕೂತ್ಕೋತಾರೆ. Anamika ಹಾಟ್ ಬಾಕ್ಸ್ ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾಳೆ. ಕೂತ್ಕೊಂಡ ಮಕ್ಕಳಿಗೆ ಬೇಕಾದ ಟಿಫನ್ ಬಡಿಸುತ್ತಾಳೆ. ರಾಮ್, ಟಿಫಿನ್ ರೆಡಿ, ನೀನು ಕೂಡ ಬಂದ್ಬಿಡು ಎಂದು ಗಟ್ಟಿಯಾಗಿ ಅನ್ನುತ್ತಾಳೆ Anamika. ಇನ್ನು ಬೆಡ್ರೂಮ್ ಅಲ್ಲಿ ಟೇಬಲ್ ಹತ್ರ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾ ಇರೋ ರಮೇಶ್ Anamika ಮಾತನ್ನು ಕೇಳಿ, ಓಕೆ ಅನು, ಕಮಿಂಗ್ ಎಂದು ಹೇಳಿ ತನ್ನಲ್ಲಿ ತಾನು అయిಷ್ಟದಿಂದ ಮುಖವಿಟ್ಟು, ಅನು ಕರೆದಾಗ ಹೋಗ್ಬೇಕು, ಇಲ್ಲ ಅಂದ್ರೆ ಆ ದಿನ ನನ್ ಸಾವು ತಪ್ಪಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದು ಕೂತ್ಕೋತಾನೆ ರಮೇಶ್. Anamika ರಮೇಶ್ಗೂ ಕೂಡ ಟಿಫಿನ್ ಬಡಿಸುತ್ತಾಳೆ. ಇನ್ನು ಎಲ್ಲರೂ ಕೂತ್ಕೊಂಡು ತಮಾಷೆಯಾಗಿ ನಗುತ್ತಾ ಟಿಫಿನ್ ಮಾಡ್ತಾ ಇರ್ತಾರೆ. ಆಗ ಅವರಿಗೆ ಕಾಲಿಂಗ್ ಬೆಲ್ ಮೊಳಗುವ ಸೌಂಡ್ ಕೇಳಿಸುತ್ತೆ. ಈಗ ಯಾರ್ ಬಂದಿರ್ಬೋದು? ಸರಿಯಾಗಿ ನಾವು ತಿನ್ನೋ ಟೈಮ್ಗೆ ಬೆಲ್ ಹೊಡೆಯುವವರು ಕಸದವನು ಇಲ್ಲ ಭಿಕ್ಷುಕರವನು, ಅಷ್ಟನ್ ಬಿಟ್ಟು ಮತ್ತಾರಿರ್ತಾರೆ? ಓಕೆ, ನಾನ್ ಹೋಗಿ ನೋಡ್ತೀನಿ Anamika, ನೀನ್ ತಿನ್ನು. ಅಗತ್ಯವಿಲ್ಲ ರಾಮ್, ಹೊಡೆದು ಹೊಡೆದು ಅವನೇ ಹೊರಟೋಗ್ತಾನೆ, ನೀನ್ ತಿನ್ನು ಎಂದು Anamika ಹೇಳುತ್ತಾಳೆ. ಇನ್ನು ರಮೇಶ್ ಅನಾಮಿಕಳ ಮಾತನ್ನು ಕೇಳಿ ಟಿಫಿನ್ ಮಾಡ್ತಾ ಇರ್ತಾನೆ. ಆದರೆ ಕಾಲಿಂಗ್ ಬೆಲ್ ಮಾತ್ರ ಒಂದೇ ಸಮನೆ ಹೊಡೆಯುತ್ತಾ ಇರ್ತದೆ. ಅನಾಮಿಕಳಿಗೆ ವಿಪರೀತವಾದ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ನನ್ ಕೈಯಲ್ಲಿ ಆಗಿ ಹೋದ್ಯ ಕಣಪ್ಪ ಇವತ್ತು ಎಂದು ಕತ್ತಿ ಹಿಡಿದುಕೊಳ್ಳುತ್ತಾಳೆ. ಅದನ್ನು ನೋಡಿ ರಮೇಶ್ ಗಾಬರಿಯಾಗಿ ಹೋಗುತ್ತಾನೆ. ಅನು ಕೂಲ್, ನಾನ್ ನೋಡ್ತೀನಲ್ಲ, ನೀನ್ ತಿಂತಾ ಇರು ಎಂದು ಹೇಳಿ ಬಾಗಿಲ ಹತ್ರಕ್ಕೆ ಬಂದು ಬಾಗಿಲು ತೆಗೆಯುತ್ತಾನೆ. ಎದುರಿಗೆ ಹರಿದ ಬಟ್ಟೆಯಲ್ಲಿರುವ ಅವನ ಅಮ್ಮ ಅಪ್ಪ ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ರಮೇಶ್ ಎಷ್ಟೋ ಸಂತೋಷ ಪಡುತ್ತಾನೆ.
ಅಮ್ಮ, ಅಪ್ಪ, ನೀವಾ? ಬನ್ನಿ, ಒಳಗಡೆ ಬನ್ನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಸಂತೋಷದಿಂದ ಒಳಗಡೆಗೆ ಬರುತ್ತಾರೆ. ರಮೇಶ್ ಬಾಗಿಲು ಹಾಕಿ ಅವರನ್ನು ಕರೆದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾನೆ. Anamika ಅವರನ್ನು ನೋಡಿ అయిಷ್ಟದಿಂದ ಮುಖವಿಡುತ್ತಾಳೆ. ಅಷ್ಟು ಸಲ ಬೆಲ್ ಹೊಡಿತಾ ಇದ್ದಾಗ ಬಂದವರು ಭಿಕ್ಷುಕರವನು ಕಸದವನು ಅಂದ್ಕೊಂಡೆ, ಆದರೆ ದರಿದ್ರದವರು ಅಂತ ಅಂದ್ಕೊಂಡಿರ್ಲಿಲ್ಲ. ನನ್ನ ಟಿಫಿನ್ ಆಗೋಯ್ತು, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆದರೆ ಮಕ್ಕಳು ಮಾತ್ರ ಶಾರದಾ ಪ್ರಸಾದರನ್ನು ನೋಡಿ ಬಹಳ ಸಂತೋಷ ಪಡುತ್ತಾರೆ. ಅಜ್ಜಿ ಬಂದು ನನ್ ಪಕ್ಕದಲ್ಲಿ ಕೂತ್ಕೋ, ತಾತ ನೀನು ಬಂದು ನನ್ ಪಕ್ಕದಲ್ಲಿ ಕೂತ್ಕೋ ಎಂದು ಅನ್ನುತ್ತಾ ಇದ್ದರೆ ಶಾರದಾ ಪ್ರಸಾದರು ಎಷ್ಟೋ ಸಂತೋಷ ಪಡುತ್ತಾರೆ. ಇನ್ನು ತಿರುಗಿ Anamika ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಅವರು ಅವರ ಮನೆ ಹತ್ರ ಮಿಕ್ಕಿರೋ ತಂಗ್ಳನ್ನ ತಿಂದು ಬಂದಿರ್ತಾರೆ, ನೀವು ತಿನ್ನು ರಾಮ್, ಅವ್ರು ಏನಕ್ಕೆ ಬಂದಿದ್ದಾರೋ ತಿಳ್ಕೊಳ್ಳಿ ಎಂದು ಹೇಳುತ್ತಲೇ ಶಾರದಾ ಭಯಪಡುತ್ತಲೇ, ಅದು ಸೊಸೆ, ಮಕ್ಕಳಿಗೆ ಬಿಸಿಲು ಕಾಲದ ರಜೆ ಬಂದಿದೆಯಲ್ಲ, ಮಕ್ಕಳನ್ನ ಕರ್ಕೊಂಡು ಹೋಗಿ ಸ್ವಲ್ಪ ದಿನ ನಮ್ಮ ಹತ್ರ ಇಟ್ಕೊಂಡು ಬರ್ತೀವಮ್ಮ, ನಮಗೆ ಕೂಡ ಮೊಮ್ಮಗಳು ಮೊಮ್ಮಗನ ಜೊತೆ ಇರ್ಬೇಕು ಅನ್ನುವ ಕೋರಿಕೆ ತೀರುತ್ತಮ್ಮ ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. ನಾನ್ ರೆಡಿ ಆಗ್ತೀನಿ ಅಜ್ಜಿ, ನಾನು ಕೂಡ ರೆಡಿ ಆಗ್ತೀನಿ ತಾತಯ್ಯ ಎಂದು ಹೇಳಿ ಮಕ್ಕಳಿಬ್ರು ಅಲ್ಲಿಂದ ಹೊರಟು ಹೋಗುತ್ತಾರೆ. Anamika ವ್ಯಂಗ್ಯದಿಂದ, ತಿನ್ನೋದಕ್ಕೆ ಊಟನೇ ಸರಿಯಾಗಿಲ್ಲ, ಕುಡಿಯೋದಕ್ಕೆ ನೀರು ಸರಿಯಾಗಿಲ್ಲ, ತಗೊಂಡೋಗಿ ಮಕ್ಕಳನ್ನ ಏನ್ ನೋಡ್ಕೋತೀರಾ? ಮೊದಲೇ ಇದು ಸಮ್ಮರ್, ನೀವಿರುವ ಸ್ಲಮ್ ಏರಿಯಾದಲ್ಲಿ water problem, ಎಷ್ಟು ದಿನಕ್ಕೆ ಬಟ್ಟೆ ವಾಶ್ ಮಾಡ್ತೀರೋ, ಎಷ್ಟು ದಿನಕ್ಕೋ ಮಕ್ಕಳಿಗೆ ಸ್ನಾನ ಮಾಡಿಸ್ತೀರಾ, ಎಷ್ಟೊತ್ತು ಬಜಾರ್ ಟಾಪ್ ಹತ್ರ ಕೂತಿರ್ತೀರಾ? ಅಮ್ಮ ಸೊಸೆ, ನಮ್ಗೆ ತೊಂದ್ರೆ ಇರ್ಬೋದು, ಆದ್ರೆ ನೀನಂದುಕೊಂಡಷ್ಟು ಅಲ್ಲ ತಾಯಿ. ಇಲ್ಲಿ ಮಾಡಿದ ಹಾಗೆ ದಿನಕ್ಕೂ ಎರಡು ಸಲ ಬಲ್ದಿದ್ರು ಏನೋ ಒಂದು ಹೊತ್ತು ಸ್ನಾನ ಮಾಡಿಸ್ತೀನಿ ತಾಯಿ, ಎರಡು ದಿನಕ್ಕೊಂದ್ಸಲ ಬಟ್ಟೆ ಒಗಿತೀನಿ. ನಿಜಕ್ಕೂ ನೀವು ಸ್ನಾನ ಮಾಡಿ ಎಷ್ಟು ದಿನ ಆಗೋಯ್ತು? ನೀವು ಹಾಕೊಂಡು ಬಟ್ಟೆ ಎಷ್ಟು ದಿನಕ್ಕೆ ವಾಶ್ ಮಾಡಿದೀರಾ? ನಾನು ಡೈಲಿ ನನ್ನ ಕಾರನ್ನ ಸುಮಾರು ಇನ್ನೂರು ಲೀಟರ್ ವಾಟರ್ ಇಂದ ವಾಶ್ ಮಾಡ್ತೀನಿ ಎಂದು Anamika ಪೊಗರಿನಿಂದ ಹೇಳ್ತಾ ಇದ್ದರೆ ರಮೇಶನಿಗೆ ವಿಪರೀತವಾದ ಕೋಪ ಬರುತ್ತೆ. ತಕ್ಷಣ ಕೋಪದಿಂದ, ಅನು, ಅವರು ನನ್ನ ಪೇರೆಂಟ್ಸ್, ಅವರನ್ನು ಹೀಗೆ ಅವಮಾನಿಸೋದು ಸರಿಯಲ್ಲ. ಹೌದಾ, ನನ್ ಮಕ್ಕಳನ್ನ ಅವ್ರ ಜೊತೆ ಕಳ್ಸೋದು ನನ್ಗೂ ಇಷ್ಟವಿಲ್ಲ, ಅವರು ಬರಲ್ಲ, ಇವ್ರನ್ನ ಇಲ್ಲಿಂದ ಹೋಗು ಅಂತ ಹೇಳು ರಾಮ್ ಎಂದು Anamika ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ತನ್ನ ತಾಯಿ ತಂದೆಯ ಕಡೆ ನೋಡುತ್ತಾನೆ. ಕರುಳು ಬಳಿಯ ಬಂಧವನ್ನು ಬಿಡಿಸಲಾಗದೆ ನೀವು ಹೀಗೆ ಬಂದಿದ್ದೀರಾ ಅಂತ ನಾನು ಅರ್ಥ ಮಾಡಿಕೊಳ್ಳೆ ಅಪ್ಪ. ಮಗು, ಮಕ್ಕಳನ್ನ ಒಂದು ಸಲ ಅಮ್ಮ Anamika ಬರ್ಲಿಕ್ ಬಿಡೋದಿಲ್ಲ, ನೀವು ಮನೆಗೆ ಹೋಗಿ, ಏನಾದ್ರೂ ಅಗತ್ಯವಿದ್ರೆ ನನಗೆ ಫೋನ್ ಮಾಡಿ ಅಪ್ಪ, ಬನ್ನಿ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಅಷ್ಟರಲ್ಲಿ ಹರೀಶ್ ಭವ್ಯ ಇಬ್ಬರು ರಮೇಶನ ಹತ್ರ ಬರ್ತಾರೆ. ಡ್ಯಾಡಿ, ಅಜ್ಜಿ ತಾತ ಎಲ್ಲಿ ಎಂದು ಕೇಳುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ಅಲ್ಲಿ ನೋಡು ಮಗನೇ, ನಿಮ್ಮ ಮಮ್ಮಿ ಬರ್ತಾ ಇದ್ದಾಳೆ, ಹೋಗಿ ಅವಳನ್ನ ಕೇಳಿ, ಅವಳೇ ನಿಮ್ಮ ಪ್ರಶ್ನೆಗಳೆಲ್ಲದಕ್ಕೂ ಉತ್ತರ ಹೇಳ್ತಾಳೆ ಎಂದು ಹೇಳಿ ಅಲ್ಲಿಂದ ದುಃಖದಿಂದ ಹೊರಟು ಹೋಗುತ್ತಾನೆ.
ಅಜ್ಜಿ ತಾತಯ್ಯ ಹೊರಟು ಹೋಗೋದಕ್ಕೆ ಕಾರಣ ತಮ್ಮ ತಾಯಿ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ ಆ ಮಕ್ಕಳಿಬ್ಬರು. ಆದರೆ ಆ ವಿಷಯ ಅರ್ಥವಾಗುತ್ತಲೇ ಹರೀಶ್ ಭವ್ಯರಿಗೆ ಕೋಪ ಬರುತ್ತೆ. ಮಮ್ಮಿ, ಈ ದಿನ ನೀನು ಅಜ್ಜಿ ತಾತಯ್ಯಂಗೆ ಅಂದ ಹಾಗೆ ಅವಮಾನಿಸಿದ ಹಾಗೆ ನಾನು ಕೂಡ ಮಾಡಿದ್ರೆ ನೀನ್ ಹೇಗ್ ಮಾಡ್ತೀಯಾ? ನಾನು ಕೂಡ ಹೀಗೆ ವ್ಯಂಗ್ಯವಾಗಿ ಮಾತಾಡ್ತೀನಿ, ಆಗ ನೀನೇನ್ ಮಾಡ್ತೀಯ ಮಮ್ಮಿ ಎಂದು ಮಕ್ಕಳು ಕೋಪದಿಂದ ಹೇಳುತ್ತಲೇ Anamika ಏನೋ ಮಾತನಾಡದೆ ಹೋಗುತ್ತಾಳೆ. ಶಾರದಾ ಪ್ರಸಾದರು ಸ್ವಲ್ಪ ಹೊತ್ತಿಗೆ ತಮ್ಮ ಮಣ್ಣಿನ ಮನೆಗೆ ಬರುತ್ತಾರೆ. ಇಬ್ಬರು ಆ ಮನೆಯಲ್ಲಿರುತ್ತಾ ಕೈಲಾದ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಜೀವಿಸ್ತಾ ಇರ್ತಾರೆ. ಇಬ್ಬರು ದುಃಖದಿಂದ ಮಂಚದಲ್ಲಿ ಕೂತ್ಕೋತಾರೆ. ಮೊಮ್ಮಗಳು ಮೊಮ್ಮಗನ ಜೊತೆ ಆಡ್ಕೊಳ್ಳುವ ಅದೃಷ್ಟನ ನಮಗೆ ಇಲ್ಲದ ಹಾಗೆ ಮಾಡ್ಬಿಟ್ಟ ದೇವ್ರು, ಏನೋ ಈ ದುಃಖ ಎಂದು ಶಾರದಾ ಪ್ರಸಾದ ಇಬ್ಬರು ದುಃಖ ಪಡುತ್ತಾ ಇದ್ದಾರೆ. ಆಗಲೇ ಪಕ್ಕದ ಮನೆಯ ಪಾರ್ವತಿ ಬಿಂದಿಗೆ ತೆಗೆದುಕೊಂಡು ಶಾರದಾ ಅವರ ಮನೆಗೆ ಬರುತ್ತಾಳೆ. ಶಾರದಾ ಚಿಕ್ಕಮ್ಮ, ನೀರಿಗಾಗಿ ಅಂತ ಬಜಾರ್ನಲ್ಲಿ ಹತ್ರ ಹೋಗ್ತಾ ಇದ್ದೀನಿ, ನೀನು ಬರ್ತೀಯಾ? ಬರ್ತಾ ಇದ್ದೀನಿ ಪಾರ್ವತಿ ಎಂದು ಹೇಳಿ ಬಿಂದಿಗೆ ತೆಗೆದುಕೊಂಡು ಪಾರ್ವತಿಯ ಜೊತೆ ಸೇರಿ ಹೊರಟು ಹೋಗುತ್ತಾಳೆ. ಬಜಾರ್ನಲ್ಲಿಯ ಕೆಳಗೆ ಬಿಂದಿಗೆ ಇಟ್ಟು ದೀನವಾಗಿ ಕೂತ್ಕೋತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಒಂದು ದಿನ Anamika ವಾಟರ್ ಪೈಪ್ ಇಂದ ಕಾರನ್ನು ತೊಳೆಯುತ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಪೈಪಿಂದ ನೀರು ಬರುವುದು ನಿಂತು ಹೋಗುತ್ತೆ. ಮೇಲಿನ ಟ್ಯಾಂಕ್ ಅಲ್ಲಿ ವಾಟರ್ ಆಗಿ ಹೋದಾಗಿದೆ ಎಂದು ಹೋಗಿ ಮೋಟಾರ್ ಹಾಕುತ್ತಾಳೆ. ಒಂದು ಅರ್ಧ ಗಂಟೆ ಆದರೂ ಟ್ಯಾಂಕ್ ತುಂಬಿದ ಹಾಗೆ ಅಲಾರಾಮ್ ಮೊಳಗಲಿಲ್ಲ. ಒಂದು ಗಂಟೆ ಕಳೆಯುತ್ತೆ, ಆದ್ರೂ ಮೊಳಗಲಿಲ್ಲ. ಪವರ್ ಇಲ್ಲ ಅಂದ್ಕೊಂಡು ಕೆಳಗಡೆ ಬೋರ್ ಪಕ್ಕದಲ್ಲಿರೋ ವಾಲನ್ನ ಓಪನ್ ಮಾಡಿ ನೋಡ್ತಾಳೆ. ಬೋರಿಂದ ಒಂದು ಹನಿ ನೀರು ಕೂಡ ನೀರು ಬರ್ತಾ ಇಲ್ಲ. Anamika ಅಯೋಮಯದಿಂದ ನೋಡುತ್ತಾ, ಇದೇನಿದು ಇಷ್ಟು ದಾರುಣವಾಗೋಯ್ತು, ಬೋರ್ ಒಣಗಿ ಹೋಗೋದಂದ್ರೇನು ಎಂದು ಅಂದುಕೊಂಡು ತಕ್ಷಣ ಗಂಡ ರಮೇಶ್ನನ್ನು ಕರೆಯುತ್ತಾಳೆ. ಬೋರಿನಲ್ಲಿ ನೀರು ಇಲ್ಲದೆ ಇದ್ದುದರಿಂದ ವಾಟರ್ ಟ್ಯಾಂಕ್ ಅವರಿಗೆ ಫೋನ್ ಮಾಡುತ್ತಾರೆ. ರಮೇಶ್ ಫೋನ್ ಅಲ್ಲಿ ಮಾತನಾಡಿ ತಕ್ಷಣ ಅನಾಮಿಕಳ ಹತ್ರ, ಅನು, ಈಗ ಎಷ್ಟು ದುಡ್ಡು ಕೊಟ್ರು ವಾಟರ್ ಸಪ್ಲೈ ಮಾಡ್ತಾ ಇಲ್ಲಂತೆ. ಹೌದಾ, ಮತ್ತೆ ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಮಕ್ಕಳಿಬ್ಬರು ಸೇರಿ ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಮಮ್ಮಿ, ಈ ಬಿಂದಿಗೆ ತಕೊಂಡು ಅಜ್ಜಿಯವರ ಮನೆ ಹತ್ರ ಬಜಾರ್ ಟ್ಯಾಪ್ ಹತ್ರ ಹೋಗಿ, ಅಲ್ಲಿ ಎರಡು ದಿನಕ್ಕೊಂದ್ಸಲವಾದ್ರೂ ನೀರ್ ಬರುತ್ತೆ. ಈಗ ನನಗೆ ಅರ್ಜೆಂಟ್ ಆಗಿ ಬಾತ್ರೂಮ್ಗೆ ಹೋಗ್ಬೇಕು, ಹೋಗಿ ನೀರ್ ತಗೊಂಬಾ ಎಂದು ಹೇಳಿ ಓಡಿ ಹೋಗಿ ಬಾತ್ರೂಮ್ ಒಳಗೆ ಓಡಿ ಹೋಗುತ್ತಾನೆ. ಅದನ್ನು ನೋಡಿ ಎಲ್ಲರೂ ನಗುತ್ತಾ ಇರುತ್ತಾರೆ. ಇನ್ನು ತಪ್ಪಲ್ಲ ಅಂತ Anamika ಬಿಂದಿಗೆ ತೆಗೆದುಕೊಂಡು ಬಜಾರ್ನಲ್ಲಿ ಹತ್ರ ಇರುವ ಶಾರದಳ ಹತ್ರಕ್ಕೆ ಬರ್ತಾಳೆ. ನೀನೇನು ಸೊಸೆ ಹೀಗೆ ಬಿಂದಿಗೆ ಇಟ್ಕೊಂಡು ಇಲ್ಲಿಗೆ ಬಂದೆ ಎಂದು ಹೇಳುತ್ತಲೇ ನಡೆದಿದ್ದೆಲ್ಲ ವಿವರಿಸುತ್ತಾಳೆ Anamika. ಹೌದಾ, ಬಹಳ ದುಃಖವಾಗ್ತಿದೆ Anamika, ನಾನು ಲೈನ್ ಅಲ್ಲಿ ಇರ್ತೀನಿ ಬಿಡು, ನೀನು ಈ ನೀರನ್ನ ತಗೊಂಡೋಗು, ಅಲ್ಲಿ ಮೊಮ್ಮಗ ಯಾವ ಪರಿಸ್ಥಿತಿಯಲ್ಲಿದ್ದಾನೋ ಏನೋ ಎಂದು ಶಾರದಾ ಅನ್ನುತ್ತಲೇ ಇನ್ನು Anamika ತಡ ಮಾಡದೆ ಅತ್ತೆ ಶಾರದಾ ಹಿಡಿದಿಟ್ಟ ನೀರಿನ ಬಿಂದಿಗೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಆ ನಂತರ Anamika ಬೋರ್ ಯಾಕೆ ಒಣಗಿ ಹೋಗಿತೋ ಎಂದು ತಿಳಿದುಕೊಂಡು ಮತ್ತೆ ಹಾಗೆ ನಡೆಯದ ಹಾಗೆ ನೋಡ್ಕೋಬೇಕು ಅಂತ ನೀರನ್ನು ಜಾಗೃತಿಯಿಂದ ಉಪಯೋಗಿಸ್ತಾ ಇರ್ತಾಳೆ. ಆಗಿನಿಂದ ನೀರನ್ನು ನಿಯಮಿತವಾಗಿ ಬಳಸುವುದನ್ನು ಅಳವಡಿಸಿಕೊಳ್ಳುತ್ತಾಳೆ Anamika.
ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಕಾರಲ್ಲಿ ಕೂತ್ಕೊಂಡ ವಾಣಿ ಫೋನಲ್ಲಿ ಮಾತಾಡ್ತಾ ಇದ್ರೆ ತಂದೆ ಸುದರ್ಶನ್ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಎಂತ ಕೆಲ್ಸ ಮಾಡ್ದೆ ವಿಮಲಾ, ಈಗ ನಾನು ಡ್ಯಾಡಿ ಜೊತೆ ಸೇರಿ ನನ್ನ ವೆಡ್ಡಿಂಗ್ ಕಾರ್ಡ್ ತಗೊಂಡು ನಿನ್ ಹತ್ರನೇ ಬರ್ತಾ ಇದ್ದೆ. ಈಗ ನೀನು ಇಲ್ಲ ಅಂತ ಅಂತಿದೀಯಲ್ಲ, ನಾನು ರಿಟರ್ನ್ ಹೊರಟೋಗ್ತೀನಿ, ಟೇಕ್ ಕೇರ್ ಎಂದು ಹೇಳಿ ಫೋನ್ ಇಡುತ್ತಾಳೆ ವಾಣಿ. ಡ್ರೈವಿಂಗ್ ಮಾಡುತ್ತಿರುವ ಸುದರ್ಶನ್, ಏನಾಯ್ತು ತಾಯಿ, ವಿಮಲಾ ಇಲ್ಲಿ ಇರ್ತಾ ಇಲ್ವಂತ? ಹೌದು ಡ್ಯಾಡಿ, ರಾಹುಲ್ಗೆ ಬ್ಯಾಂಗ್ಳೂರಲ್ಲಿ ಒಳ್ಳೆ ಜಾಬ್ ಆಫರ್ ಬಂದಿದೆ ಅಂತೆ, ಅಲ್ಲಿಗೆ ಹೊರಟು ಹೋದ್ರಂತೆ. ಅಂದ್ರೆ ನಾವು ಮನೆಗ್ ಹೊರಟು ಹೋಗೋಣ್ವಾ? ಹೇಗೂ ಇಷ್ಟು ದೂರ ಬಂದಿದೀವಲ್ಲ ಡ್ಯಾಡಿ, ವಿಮಲಾ ಅವರ ಮನೆ ಹತ್ರ ಶಿವಾಲಯ ಇರುತ್ತೆ, ಅಲ್ಲಿ ಬಹಳ ಪ್ರಶಾಂತವಾಗಿರುತ್ತೆ. ಆ ಶಿವಯ್ಯನ ದರ್ಶನ ಮಾಡ್ಕೊಂಡು ನನ್ನ ವೆಡ್ಡಿಂಗ್ ಕಾರ್ಡ್ ಅನ್ನು ಅವನ ಮುಂದಿಡೋಣ ಡ್ಯಾಡಿ. ತಪ್ಪದೇ ತಾಯಿ, ನಿನ್ನ ಮಾತನ್ನು ನಾನು ಯಾವತ್ತೂ ಇಲ್ಲ ಅಂತೀನ ಹೇಳು, ಹಾಗೆ ಹೋಗೋಣ. ಆದರೆ ನನಗೆ ರೂಟ್ ಅಂತ ಐಡಿಯಾ ಇಲ್ಲ, ನೀನೇ ಹೇಳ್ಬೇಕು. ಶ್ಯೂರ್ ಡ್ಯಾಡಿ ಎಂದು ಹೇಳುತ್ತಲೇ ಸುದರ್ಶನ್ ಹ್ಯಾಪಿಯಾಗಿ ಫೀಲ್ ಆಗುತ್ತಾನೆ. ವಾಣಿ ಅಡ್ರೆಸ್ ಹೇಳುತ್ತಾ ಇರುವಾಗ ಸುದರ್ಶನ್ ಕಾರನ್ನು ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಒಂದು ಹತ್ತು ನಿಮಿಷದ ಡ್ರೈವಿಂಗ್ ನಂತರ ಕಾರು ಶಿವಾಲಯ ಗುಡಿ ಹತ್ತಿರ ನಿಲ್ಲುತ್ತದೆ. ಬನ್ನಿ ಡ್ಯಾಡಿ, ದರ್ಶನ ಮಾಡ್ಕೊಂಬರೋಣ ಎಂದು ವಾಣಿ ಹೇಳುತ್ತಲೇ ಸುದರ್ಶನ್ ವಾಣಿ ಇಬ್ಬರು ಸೇರಿ ಗುಡಿಯೊಳಗೆ ಹೋಗುತ್ತಾರೆ. ಲಿಂಗ ರೂಪದಲ್ಲಿರುವ ಶಿವನನ್ನು ನೋಡಿ ಕೈ ಮುಗಿಯುತ್ತಾರೆ. ಇನ್ನು ವಾಣಿ ತನ್ನ ವೆಡ್ಡಿಂಗ್ ಕಾರ್ಡ್ ಅನ್ನು ಆ ಶಿವಲಿಂಗದ ಹತ್ರ ಇಡ್ತಾಳೆ. ಶಿವಯ್ಯ, ಯಾವ ಆತಂಕವೂ ಇಲ್ಲದೆ ನನ್ನ ಮಗಳ ಮದುವೆ ನಡೆಯುವ ಹಾಗೆ ನೋಡಪ್ಪ ಎಂದು ಬೇಡಿಕೊಂಡು ಆ ಗುಡಿಯ ಆವರಣದಲ್ಲಿ ಒಂದು ಕಡೆ ಕೂತ್ಕೋತಾರೆ. ಆಗಲೇ ಹರೀಶ್ ಅವಲಕ್ಕಿ ಪಾಯಸ ತಗೊಂಡು ಅವ್ರ ಹತ್ರ ಬರ್ತಾನೆ. ತಾತಯ್ಯ, ಅಕ್ಕ, ನನ್ನ ಹೆಸರು ಹರೀಶ್, ಈ ದಿನ ನನ್ನ ಬರ್ತಡೇ, ಈ ಅವಲಕ್ಕಿ ಪಾಯಸ ತಗೊಂಡು ನಂಗೆ ಬ್ಲೆಸ್ಸಿಂಗ್ಸ್ ಕೊಡಿ ಎಂದು ಹೇಳುತ್ತಲೇ ಸುದರ್ಶನ್ ವಾಣಿ ಅವ ಅವಲಕ್ಕಿ ಪಾಯಸ ತಗೋತಾರೆ. Happy birthday Harish. Happy birthday Harish, God bless you. Thank you ತಾತಯ್ಯ. Thank you ಅಕ್ಕ ಎಂದು ಹೇಳಿ ಹರೀಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಸುದರ್ಶನ್ ವಾಣಿ ಇಬ್ಬರು ಸಂತೋಷ ಪಡುತ್ತಾ ಆ ಅವಲಕ್ಕಿ ಪಾಯಸವನ್ನು ತಿಂತಾ ಇರ್ತಾರೆ. ಆಗ ವಾಣಿಗೆ ತನ್ನ ಸ್ನೇಹಿತೆಯಾದ Anamika ಮಾಡುವ ಅವಲಕ್ಕಿ ಪಾಯಸ ನೆನಪಿಗೆ ಬರುತ್ತೆ. ಡ್ಯಾಡಿ, ಈ ಅವಲಕ್ಕಿ ಪಾಯಸ ಅಚ್ಚ Anamika ಮಾಡಿದ ಹಾಗೆ ಇದೆ ಡ್ಯಾಡಿ. ಅಂದ್ರೆ Anamika ಈ ಸುತ್ತಮುತ್ತಲಲ್ಲಿ ಎಲ್ಲೋ ಇದ್ದಾಳೆ ಅನ್ನೋ ಮಾತು ಎಂದು ವಾಣಿ ಆಲೋಚಿಸುತ್ತಿರುವಾಗ ಮತ್ತೆ ಹರೀಶ್ ಕಾಣಿಸುತ್ತಾನೆ. ಹರೀಶ್, ಮಗು ಹರೀಶ್, ಇಲ್ಲಿ ಬಾರೋ ಎಂದು ವಾಣಿ ಹರೀಶ್ನನ್ನು ಕರೆಯುತ್ತಾಳೆ. ಆ ಕರೆ ಕೇಳಿ ಹರೀಶ್ ವಾಣಿ ಹತ್ತಿರಕ್ಕೆ ಓಡಿ ಬರುತ್ತಾನೆ. ಹರೀಶ್, ಈ ಅವಲಕ್ಕಿ ಪಾಯಸನ ಯಾರು ಮಾಡಿದ್ರು? ನಮ್ಮಮ್ಮ ಮಾಡಿದ್ರು ಅಕ್ಕ. ಹೌದಾ, ನಿಮ್ಮಮ್ಮ ಎಲ್ಲಿದ್ದಾಳೆ? ಗುಡಿ ಹೊರಗೆ ಇದ್ದಾಳೆ ಅಕ್ಕ, ನೀವು ಹೊರಗಡೆ ಬಂದ್ರೆ ಅಲ್ಲಿ ತೋರಿಸ್ತೀನಿ ಎಂದು ಹೇಳಿ ಹರೀಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಹರೀಶ್ ಹಿಂದೆ ಸುದರ್ಶನ್ ವಾಣಿ ಇಬ್ಬರು ಸೇರಿ ಗುಡಿ ಹೊರಗೆ ಇರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಹರೀಶ್ನ ಜೊತೆ ಮಾತನಾಡುತ್ತಾ ವಾಣಿಯನ್ನು ನೋಡಿ ಗುರುತು ಹಿಡಿಯುತ್ತಾಳೆ. ವಾಣಿ, ನೀನೇನಾ? ನಾನು ನಿಜಕ್ಕೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ. Anamika, ಎಷ್ಟು ದಿನಕ್ಕೆ ಭೇಟಿಯಾದ್ವಿ, ಹೇಗಿದ್ಯಾ, ನಿಜಕ್ಕೂ ಎಲ್ಲಿದ್ಯಾ?
ಚೆನ್ನಾಗಿದ್ದೀನಿ ವಾಣಿ, ಮದುವೆ ಆಯ್ತು, ಒಬ್ಬ ಮಗ. ನಮ್ಮವರು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಇಲ್ಲೇ ಹತ್ತಿರದಲ್ಲೇ ನಮ್ಮನೆ, ಬನ್ನಿ ಹೋಗೋಣ. ಕಾರಲ್ಲಿ ಕೂತ್ಕೊಳ್ಳೆ, ಬೇಗ ಹೋಗೋಣ, ನಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಎಂದು ಹೇಳುತ್ತಲೇ ವಾಣಿ ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಅಂದರೆ ಕಾರಿನಲ್ಲಿ ಸುದರ್ಶನ್ ಹರೀಶ್ ಹೋಗ್ತಾ ಇರ್ತಾರೆ. Anamika ವಾಣಿ ಮಾತನಾಡಿಕೊಳ್ಳುತ್ತಾ ಒಂದು ಹತ್ತು ನಿಮಿಷದಲ್ಲಿಯೇ Anamika ಸಂಸಾರವಾಗಿತ್ತಿರುವ ಅತ್ತೆಯ ಮಣ್ಣಿನ ಮನೆ ಹತ್ರ ಬರ್ತಾರೆ. ಮರದ ಕುರ್ಚಿ ಹಾಕುತ್ತಾರೆ. ವಾಣಿ ಸುದರ್ಶನ್ ಕೂತ್ಕೋತಾರೆ. ಶಾರದಾ ಪ್ರಸಾದ್ ರಮೇಶು ಎಲ್ಲರೂ ಅವರ ಹತ್ರಕ್ಕೆ ಬರ್ತಾರೆ. Anamika ಎಲ್ಲರನ್ನು ಕುಟುಂಬ ಸಭ್ಯರನ್ನು ಪರಿಚಯ ಮಾಡಿಸಿಕೊಡುತ್ತಾಳೆ. ಎಲ್ಲರೂ ಕೈ ಮುಗಿಯುತ್ತಾರೆ. ಸುದರ್ಶನ್ ವಾಣಿ ಕೂಡ ನಗುತ್ತಾ ಕೈ ಮುಗಿಯುತ್ತಾರೆ. ಹಾಗೆ ಸ್ವಲ್ಪ ಹೊತ್ತು ಅವರು ಮಾತನಾಡಿಕೊಳ್ತಾರೆ. ನಮ್ಮ ವಾಣಿ ಮದುವೆ ಮಾಡ್ಕೋತಾ ಇದ್ದಾಳೆ, ನೀವೆಲ್ಲರೂ ತಪ್ಪದೇ ಬರಬೇಕು. ಬರ್ದೇ ಇದ್ರೆ ಮಾತ್ರ ನಾನು ಯಾವತ್ತೂ ನಿಮ್ ಜೊತೆ ಮಾತನಾಡಲ್ಲ. ಆ ನಂತರ ನಿಮ್ಮಿಷ್ಟ. ನನ್ನ ಮದ್ವೆಗೆ ಬರ್ದೇ ಇದ್ರೆ ನಾನು ಸುಮ್ನಿರ್ತೀನ ಡ್ಯಾಡಿ? ಏನೇ Anamika, ಎಲ್ರನ್ನೂ ಕರ್ಕೊಂಬಾ, ಇಲ್ಲ ಅಂದ್ರೆ ನಾನು ಮದುವೆ ಮಾಡ್ಕೊಳಲ್ಲ. ಬರ್ತೀಯಲ್ಲ? ಬರ್ತೀನಿ ವಾಣಿ. ಮನೆಗೆ ಬಂದು ಹೇಳಿದ್ಯಲ್ಲ, ಬರ್ದೆ ಹೇಗಿರ್ತೀನಿ ಹೇಳು? ಖಚಿತವಾಗಿ ನಿನ್ನ ಮದುವೆಗೆ ಬರ್ತೀನಿ. Anamika, ನನಗೆ ಮದುವೆಯಲ್ಲಿ ಅವಲಕ್ಕಿ ಪಾಯಸ ಮಾಡ್ಬೇಕು, ಬಂದವರೆಲ್ರಿಗೂ ಕೊಡ್ಬೇಕು, ಎಲ್ರೂ ನಿನ್ನ ಅವಲಕ್ಕಿ ಪಾಯಸ ತಿಂದು ಮೆಚ್ಕೋಬೇಕು. ನೀವೇನಂತೀರ ಡ್ಯಾಡಿ? ಬೇಬಿ, ನಮಗೆ ದೊಡ್ಡ ಸ್ವೀಟ್ ಕಂಪನಿ ಇದೆ, ಎಷ್ಟೋ ತರಹದ ಸ್ವೀಟ್ಸ್ ಮಾಡಿ ಕೊಡ್ತೀವಿ. ಎಲ್ಲ ತರದ ಸ್ವೀಟ್ಸ್ ಮುಂದೆ ಯಾರು ಬೇಬಿ ಈ ಅವಲಕ್ಕಿ ಪಾಯಸ ತಿಂತಾರೆ, ನೀನೇ ಹೇಳು ಎಂದು ಅನ್ನುತ್ತಲೇ Anamika ಮುಖ ಚಿಕ್ಕದು ಮಾಡಿಕೊಳ್ಳುತ್ತಾಳೆ. ಅದು ನೋಡಿದ ಸುದರ್ಶನ್, ಅಮ್ಮ Anamika, ತಪ್ಪಾಗಿ ಅಂದ್ಕೋಬೇಡ ತಾಯಿ, ಅಲ್ಲಿಗೆ ಅವಲಕ್ಕಿ ಪಾಯಸ ತಕೊಂಡು ಬಂದು ನಗೆ ಪಾಲಾಗುವುದು ಏನಕ್ಕೆ ಹೇಳು? ಅದಕ್ಕೆ ಮುಂಜಾಗ್ರತೆಯಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಹೊರತು ನಿನ್ನನ್ನು ದುಃಖ ಪಡಿಸಬೇಕು ಅಂತ ನನ್ನ ಉದ್ದೇಶವಲ್ಲ. ನಾನೇನು ದುಃಖ ಪಡ್ತಾ ಇಲ್ಲ ಸಾರು. ನೀವ್ ಹೇಳಿದ ಹಾಗೆ ವಾಣಿ ಮದ್ವೆಗೆ ಬಹಳ ದೊಡ್ಡವರು ಪ್ರಸಿದ್ಧರು ಬರುತ್ತಾರೆ. ಅದು ಅಲ್ಲದೆ ನಿಮಗೆ ದೊಡ್ಡ ಸ್ವೀಟ್ಸ್ ತಯಾರು ಮಾಡುವ ಕಂಪನಿ ಕೂಡ ಇದೆ. ನಾನು ಬಂದು ಅವಲಕ್ಕಿ ಪಾಯಸ ಕೊಟ್ಟರು ಅಷ್ಟು ಚೆನ್ನಾಗಿರಲ್ಲ. ಡ್ಯಾಡಿ, ನನ್ಗೋಸ್ಕರ ಒಪ್ಕೋ ಡ್ಯಾಡಿ, ನಾನ್ ಕೇಳಿದ್ದು ನೀವು ಇಲ್ಲ ಅಂತೀರಲ್ಲ ಎಂದು ವಾಣಿ ಕೇಳುತ್ತಲೇ ಮದುಮಗಳನ್ನು ನೋಯಿಸುವುದಕ್ಕೆ ಇಷ್ಟವಿಲ್ಲದೆ ಸುದರ್ಶನ್ ಒಪ್ಪಿಕೊಳ್ಳುತ್ತಾನೆ. ಆದ್ರಿಂದ ವಾಣಿ ಕೂಡ ಸಂತೋಷ ಪಡುತ್ತಾಳೆ. ಇನ್ನು ಹೋಗೋಣವ ತಾಯಿ ಎಂದು ಹೇಳಿ ಕಾರಿನಲ್ಲಿ ವಾಣಿಯನ್ನು ಕರೆದುಕೊಂಡು ಸುದರ್ಶನ್ ಹೊರಡುತ್ತಾನೆ. ಒಂದು ಎರಡು ದಿನ ಕಳೆದು ಹೋಗುತ್ತದೆ. ಮುದ್ದಾಗಿ ಮೂರನೇ ದಿನ, ಆ ದಿನವೇ ವಾಣಿಯ ಮದುವೆ ದಿನ. ಬಡ ಸೊಸೆ Anamika ಅವಲಕ್ಕಿ ಪಾಯಸ ಮಾಡಿ ತಗೊಂಡ್ಬರ್ತಾಳೆ. ಆ ಮದುವೆಯಲ್ಲಿ ಎಲ್ಲ ತರದ ಸ್ವೀಟ್ಸ್ ಇಟ್ಟ ಜಾಗದಲ್ಲಿ ಅವಲಕ್ಕಿ ಪಾಯಸನ ಕೂಡ ಇಡ್ತಾಳೆ. ಅವಲಕ್ಕಿ ಪಾಯಸ ಅಂತ ಬಂದವರಿಗೆ ಬಡಿಸುತ್ತಾ ಇರ್ತಾಳೆ Anamika. ಆ ಅವಲಕ್ಕಿ ಪಾಯಸ ತಿಂದ ಪ್ರತಿಯೊಬ್ಬರು ಸುದರ್ಶನ್ ಹತ್ರ ಮೆಚ್ಚಿಕೊಳ್ತಾ ಇದ್ರೆ ಸುದರ್ಶನ್ಗೆ ಕೋಪ ಆವೇಶ ಬರುತ್ತೆ. ಇಷ್ಟು ತರಹದ ಸ್ವೀಟ್ಸ್ ಮಾಡಿದ್ರು ಯಾರಿಗೂ ಹಿಡಿಸ್ತಾ ಇಲ್ಲ. ಆ ಬಡ ಸೊಸೆ Anamika ಮಾಡಿದ ಅವಲಕ್ಕಿ ಪಾಯಸ ಎಲ್ಲರಿಗೂ ಹಿಡಿಸ್ತಾ.
ಯಾರೇನಾದ್ರೂ ಅವಲಕ್ಕಿ ಪಾಯಸ ಮಾರುವ ವ್ಯಾಪಾರ ಇಟ್ಕೋಬೇಕು ಅಂತ ಆಕೆಗೆ ಸಲಹೆ ಕೊಟ್ರೆ ಇನ್ನು ನಾನು ನನ್ನ ಸ್ವೀಟ್ಸ್ ಕಂಪನಿ ಮುಚ್ಕೋಬೇಕು, Anamika ಬೆಳೆಯದ ಹಾಗೆ ಈಗ್ಲೇ ಹೊಸಕಿ ಹಾಕಬೇಕು ಎಂದು ಅಂದುಕೊಂಡು Anamika ಮಾಡುವ ಅವಲಕ್ಕಿ ಪಾಯಸದ ಹತ್ರಕ್ಕೆ ಬರ್ತಾನೆ ಸುದರ್ಶನ್. ಒಂದು ಜೆಳೆ ತಗೊಂಡ್ಬಂದು ಆ ಪಾಯಸದಲ್ಲಿ ಹಾಕ್ತಾನೆ. ಅದನ್ನು ತೋರಿಸಿ ಅನಾಮಿಕಳನ್ನು ಬೈತಾನೆ. ಅದರಿಂದ Anamika ಕಣ್ಣೀರು ಹಾಕೋತಾಳೆ. ಆಗ ಕೋಪದಿಂದ ಸುದರ್ಶನ್, ನನಗೂ ನನ್ನ ಮಗಳಿಗೂ ಬ್ಯಾಡ್ ನೇಮ್ ಬರ್ಬೇಕು ಅಂತ ಹೀಗೆ ಮಾಡಿದ್ಯಲ್ಲ, ಚಿಚಿ, ಇಲ್ಲಿಂದ ಹೊರಟೋಗು, ಇನ್ ಯಾವತ್ತೂ ನಿನ್ನ ಮುಖನ ನನಗೆ ತೋರಿಸ್ಬೇಡ. Anamika, ನನ್ ಮದುವೆಲಿ ನೀನ್ ಹೀಗೆ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ, ಛೀ. ಅದಕ್ಕೆ ನಮ್ಮಪ್ಪ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಬಡವರನ್ನ ಬಾಗಿಲ ಹೊರಗೆ ಇರಿಸ್ಬೇಕು, ಮನೆಯೊಳಗೆ ಕರೆದ್ರೆ ನಮಗೆ ನೆಲೆ ಇಲ್ಲದ ಹಾಗೆ ಮಾಡ್ತಾರೆ ಅಂತ. ಅದನ್ನ ನೀನು ನಿಜ ಮಾಡ್ದೆ Anamika, ಇನ್ನು ಹೋಗು ಎಂದು ವಾಣಿ ಕೂಡ ಕೋಪದಿಂದ ಹೇಳಿ ಹೊರಟು ಹೋಗುತ್ತಾಳೆ. Anamika ಅಳುತ್ತಾ ಅಲ್ಲಿಂದ ತನ್ನವರನ್ನು ಕರೆದುಕೊಂಡು ಮನೆಗೆ ಬರುತ್ತಾಳೆ. ಸೊಸೆ, ದುಃಖ ಪಡಬೇಡ್ವೆ, ನಿಜಕ್ಕೂ ಮೊದಲು ನೀನು ನನ್ನನ್ನು ಕ್ಷಮಿಸಿ. ಯಾಕತ್ತೆ, ನೀವೇನ್ ಮಾಡಿದ್ದೀರಾ ಅಂತ? ನಿಜಕ್ಕೂ ಏನಾಯ್ತು? ಆ ಸ್ವಾಮಿಯವರು ಜಿರಳೆ ತಗೊಂಡ್ಬಂದು ನೀನು ಮಾಡುವ ಪಾಯಸದಲ್ಲಿ ಹಾಕೋದು ನಾನ್ ನೋಡ್ದೆ ಎಂದು ಶಾರದಾ ಹೇಳುತ್ತಲೇ ಮನೆಯಲ್ಲಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಶಾರದಳ ಕಡೆಗೆ ಅಯೋಮಯದಿಂದ ನೋಡ್ತಾರೆ. ಶಾರದಾ, ನೀನು ನೋಡಿದ್ದು ನಿಜವಾದ್ರೆ ಈ ವಿಷಯ ಅಲ್ಲಿಯೇ ಯಾಕೆ ಹೇಳಲಿಲ್ಲ? ಅಷ್ಟು ಜನ ಸೇರಿ ನಮ್ಮ ಹುಡುಗಿನ ತಪ್ಪು ಮಾಡಿದ್ದಾಳೆ ಅಂತ ಬೈತಾ ಇದ್ರೆ ನೀನ್ ಹೇಗೆ ಸುಮ್ಮನಿದ್ದೆ? ನಾವು ಬಡವರು, ನಾವು ಮಾಡಿದ್ರೆ ಅಲ್ಲಿ ಯಾರು ಕೇಳ್ತಾರ್ರಿ? ಅಲ್ಲದೆ ನಾವೇ ಸುಳ್ಳು ಹೇಳ್ತಿದೀವಿ ಅಂತ ನಮ್ಮನ್ನ ಹೊಡೆದ್ರು ಹೊಡಿತಾರೆ ಕೂಡ ಎಂದು ಶಾರದಾ ಭಯದಿಂದ ಹೇಳುತ್ತಲೇ ಅದು ಕೂಡ ವಾಸ್ತವವೇ ಅಂತ ಅಂದುಕೊಂಡರು ಮನೆಯವರೆಲ್ಲರೂ. ಸೊಸೆ, ಇನ್ನು ನೀನು ಒಂದು ವಿಷಯನ ಅರ್ಥ ಮಾಡ್ಕೋಬೇಕು. ಏನಂತೆ ಆ ವಿಷಯ? ಆ ಸುದರ್ಶನ್ ಬಾಬು ಬೇಕು ಅಂತ ನಿನ್ನ ಅವಲಕ್ಕಿ ಪಾಯಸದಲ್ಲಿ ಜಿರಳೆ ಹಾಕಿದ್ದಾರೆ ಅಂದ್ರೆ ಅವರ ಸ್ವೀಟ್ಸ್ಗಿಂತ ನೀನು ಮಾಡಿದ ಅವಲಕ್ಕಿ ಪಾಯಸ ಚೆನ್ನಾಗಿದೆ ಅನ್ನೋ ಮಾತು. ಹೌದಾ Anamika, ಅಮ್ಮ ಹೇಳ್ತಾ ಇದ್ರೆ ನನಗ್ ಕೂಡ ನೆನ್ಪಿಗ್ ಬಂತು. ಅಲ್ಲಿ ಇಟ್ಟ ಎಲ್ಲ ಸ್ವೀಟ್ಸ್ಗಿಂತ ನೀನು ಮಾಡಿದ ಅವಲಕ್ಕಿ ಪಾಯಸನೇ ತುಂಬಾ ಚೆನ್ನಾಗಿತ್ತು. ಮೇಲಾಗಿ ನೀನು ಮಾಡಿದ ಅವಲಕ್ಕಿ ಪಾಯಸ ತಿಂದು ಬಹಳ ಜನ ಅದು ಚೆನ್ನಾಗಿದೆ ಅಂತ ಹೇಳಿದ್ದು ನಾನು ಕೂಡ ಕೇಳಿದೆ. ಎಲ್ರೂ ಮೆಚ್ಚಿಕೊಂಡಿದ್ದಾರೆ ಕೂಡ. ಹಾಗೆ ಮೆಚ್ಚಿಕೊಂಡಿದ್ರೆ ತನ್ನ ಸ್ವೀಟ್ ಶಾಪ್ ಎಲ್ಲಿ ಬಿದ್ದು ಹೋಗುತ್ತೆ ಅಲ್ವಾ? ನೀನು ಆ ಸ್ವೀಟ್ ಶಾಪಿನ ಮುಂದೆ ಶಾಪ್ ಇಟ್ಟು ಎಲ್ಲಿ ಬೆಳಿತೀಯೋ ಅಂತ ಭಯಪಟ್ಟು ಆ ಸುದರ್ಶನ್ ಹಾಗೆ ಮಾಡಿದ್ದಾರೆ ಅಂತ ನಾನು ಅನ್ಕೋತಾ ಇದ್ದೀನಿ Anamika. ಹೌದು Anamika, ನೀನು ಅವಲಕ್ಕಿ ಪಾಯಸದ ಹೆಸರಲ್ಲಿ ನೀನು ಒಂದು ಶಾಪ್ ತೆಗೆದು ಮಾರೋದಕ್ಕೆ ಶುರು ಮಾಡು. ಎಷ್ಟು ಕಷ್ಟ ಬಂದ್ರೂ ನಾವು ಎದುರಿಸ್ತೀವಲ್ಲ. ಹೌದಮ್ಮ ಸೊಸೆ, ರಮೇಶ್ ಹೇಳಿದ್ದು ಕೂಡ ನಿಜವೇ ಅಲ್ಲ. ನೀನು ಅವಲಕ್ಕಿ ಪಾಯಸ ಅದ್ಭುತವಾಗಿ ಮಾಡ್ತೀಯಾ. ಇದನ್ನೇ ಒಂದು ವ್ಯಾಪಾರ ಮಾಡಿದರೆ ಚೆನ್ನಾಗಿ ಕಲ್ತು ಬರುತ್ತಮ್ಮ. ಕಷ್ಟ ಏನು ಬಂದ್ರು ನಾವೆಲ್ಲರೂ ಸೇರಿ ಎದುರಿಸೋಣ ಅಲ್ವಾ ಎಂದು ಹೇಳಿ ಎಲ್ಲರೂ ಅನಾಮಿಕಳನ್ನು ಪ್ರೋತ್ಸಾಹಿಸುತ್ತಾರೆ. Anamika ಧೈರ್ಯ ಮಾಡಿ ಮನೆಯವರ ಪ್ರೋತ್ಸಾಹದಿಂದ ತನಗೆ ಬಹಳ ಬಂದ ಅವಲಕ್ಕಿ ಪಾಯಸವನ್ನು ತಯಾರಿ ಮಾಡುತ್ತಾ ಒಂದು ಶಾಪನ್ನು ತೆಗೆಯುತ್ತಾಳೆ. ಅಲ್ಲಿ ಒಳ್ಳೆ ಗಿರಾಕಿ ಆಗುತ್ತೆ. ದಿನ ಕಳೆಯುತ್ತಾ ಇರುತ್ತದೆ. ದಿನ ದಿನಕ್ಕೂ Anamika ಶುರು ಮಾಡಿದ ಅವಲಕ್ಕಿ ಪಾಯಸ ಬಹಳ ಒಳ್ಳೆ ಹೆಸರು ತಗೊಂಡು ಬಂದು ಬೆಳೆಯುತ್ತಾ ಇರುತ್ತದೆ. ಸ್ವಲ್ಪ ದಿನಕ್ಕೆ ಸುದರ್ಶನ್ ಸ್ವೀಟ್ಸ್ ಮಾರಾಟ ಕಡಿಮೆಯಾಗಿ ಹೋಗುತ್ತೆ. ನನ್ನ ಸ್ವೀಟ್ಸಿನ ಮಾರಾಟ ಕಡಿಮೆಯಾಗೋದಕ್ಕೆ ಕಾರಣ ಆ ಬಡ ಸೊಸೆ Anamika ಶುರು ಮಾಡಿದ ಅವಲಕ್ಕಿ ಪಾಯಸನ? ಛೇ, ಒಂದು bada sose ಕೈಯಲ್ಲಿ ನಾನು ಸೋತ್ ಹೋಗದಾ? ನೆವರ್ ಎಂದು ಅಂದುಕೊಳ್ಳುತ್ತಾ Anamika ಶುರು ಮಾಡಿದ ಅವಲಕ್ಕಿ ಪಾಯಸದ ಬಿಸ್ನೆಸ್ ಅನ್ನು ನಾಶ ಮಾಡಬೇಕು ಅಂತ ಅಂದ್ಕೋತಾನೆ ಸುದರ್ಶನ್. ಆದರೆ ತಕ್ಷಣ ಒಂದು ಸಲ ನಾಶ ಮಾಡಿದ್ದಕ್ಕೆ ಹಠವಿಡಿದು Anamika ಇಷ್ಟು ದೂರಕ್ಕೆ ಬಂದಿದ್ದಾಳೆ. ಈಗ ಮತ್ತೆ ನಾಶನ ಮಾಡುವ ಆಲೋಚನೆ ಮಾಡಿದ್ರೆ ಇನ್ನು ಎಲ್ಲಿಗೆ ಹೋಗುತ್ತಾಳೋ? ಬೇಡ ಬಿಡು, ನನ್ನ ಸ್ವೀಟ್ ಶಾಪ್ ಅನ್ನು ಆಕೆಗೆ ಕೊಟ್ಟುಬಿಟ್ಟು ನಾನು ಪೂರ್ತಿಯಾಗಿ ಅಮೆರಿಕಕ್ಕೆ ಹೊರಟೋಗ್ತೀನಿ ಎಂದು ಸುದರ್ಶನ್ ಅಂದುಕೊಳ್ಳುತ್ತಾನೆ. ಒಂದು ಕಾಲು ಗಂಟೆಯ ನಂತರ ಎಲ್ಲ ಶಾಪ್ಗಳ ಪೇಪರ್ ಅನ್ನು ತೆಗೆದುಕೊಂಡು ಅನಾಮಿಕಳ ಮನೆಗೆ ಬರುತ್ತಾನೆ. Anamika, ನನ್ನನ್ನು ಕ್ಷಮಿಸು ತಾಯಿ, ನಾನು ಮಾಡಿದ್ದು ತಪ್ಪು ಅಂತ ನಾನು ಒಪ್ಕೋತಾ ಇದ್ದೀನಿ. ಇನ್ನು ನನ್ನ ಬಿಸ್ನೆಸ್ ಇಂದ ವಿರಾಮ ತಗೋತಾ ಇದ್ದೀನಿ. ನನ್ನ ವ್ಯಾಪಾರನು ಕೂಡ ನೀನೇ ನೋಡ್ಕೋ ತಾಯಿ. ಅದಲ್ಲ ಸ್ವಾಮಿಯವರೇ. ಬೇಡ Anamika, ನಾನೇನು ಕೇಳಲ್ಲ. ನೀನು ನಿನ್ನವರ ಜೊತೆ ಹ್ಯಾಪಿಯಾಗಿರು, ಪ್ರಾಮಾಣಿಕತೆಯಿಂದ ನಿನ್ನ ವ್ಯಾಪಾರವನ್ನು ಹೀಗೆ ಮಾಡು, ಅಷ್ಟೇ ಸಾಕು ಎಂದು ಸುದರ್ಶನ್ ಹೇಳಿ ಹೊರಟು ಹೋಗುತ್ತಾನೆ. ಸುದರ್ಶನ್ನಲ್ಲಿ ಬಂದ ಬದಲಾವಣೆಗೆ ಅನಾಮಿಕಳ ಕುಟುಂಬ ಎಷ್ಟೋ ಸಂತೋಷಿಸುತ್ತದೆ. ಇನ್ನು ಆಗಿನಿಂದ Anamika ಸುದರ್ಶನ್ ವ್ಯಾಪಾರಗಳನ್ನು ಕೂಡ ನೋಡ್ಕೋತಾಳೆ. ಎಲ್ಲರೂ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.